ಮತ್ತು ಈ ಸುಜೋಕ್ ಥೆರಪಿ ಅನ್ನುವಂಥದ್ದು ಏನಿದೆ, ತುಂಬ ಒಂದು ಅಡ್ವಾಂಟೇಜಸ್ ಇರುವಂಥ ಒಂದು ಪದ್ಧತಿ. ಚೆಸ್ಟ್ ಪೇನ್ ಇದೆ ಅಂತ ಇಟ್ಕೊಳ್ಳಿ, ಚೆಸ್ಟ್ ಪೇನ್ಗೂ ಕೂಡ ಇದೇ ಪಾಯಿಂಟ್ ಬರುತ್ತೆ. ಸ್ಟಮಕ್ಕಿಗಾದರೆ ಈ ಭಾಗದಲ್ಲಿ ಬರುತ್ತೆ. ಹೊಟ್ಟೆ ನೋವಿಂದ ಏನು ಸಮಸ್ಯೆ ಇದೆ ಅಂತಂದರೆ ನಾವಿಲ್ಲಿ ಅವರಿಗೆ ಇದು ಸಿಕ್ಸ್ ಬಿಟ್ಟು ಈ ಪಾಯಿಂಟನ್ನು ಟಚ್ ಮಾಡ್ತಾ ಮಾಡ್ತಾ ಬಂದರೆ ಯಾವುದು ಅಲ್ಲಿ ವೀಕ್ ಪಾಯಿಂಟ್ ಇದೆಯೋ ಅವರದ್ದು, ಅದಲ್ಲಿ ಬಂದ ಕೂಡಲೇ ವೈಬ್ರೇಷನ್ ಸ್ಟಾರ್ಟ್ ಆಗುತ್ತೆ. ದ- ದಶಾಭುಕ್ತಿಗಳ ತೊಂದರೆ ಇದ್ದಾಗ ಉಂಗುರವನ್ನು ಮಾಡ್ಕೊಂಡು ಕೆಲವು ಹರಳುಗಳನ್ನು ಹಾಕ್ತೀವಿ. ಅದೇ ರೀತಿ ಬೇರೆ ಬೇರೆ ಸ್ಟೋನ್ಸ್ಗಳು ಸಹಿತ ಬೇರೆ ಬೇರೆ ರಿಲೇಟೆಡ್ ಪ್ರಾಬ್ಲಮ್ಸ್ಗಳಿಗೆ ಎನರ್ಜಿಯನ್ನು ಬೂಸ್ಟ್ ಮಾಡುವಂಥ ಪವರ್ ಇರುತ್ತೆ. ಈ ಮನುಷ್ಯನಿಗೆ ಸಮಸ್ಯೆ ಬರಲಿಕ್ಕೆ ಮೂರು ಕಾರಣ: ಆಹಾರ ಪದ್ಧತಿ, ಆನಂತರ ಜೀವನ ಕ್ರಮ ಮತ್ತು ನಮ್ಮಲ್ಲಿ ಕಾಸ್ಮಿಕ್ ಎನರ್ಜಿಯ ಒಂದು ಬ್ರೇಕ್ ಆಗಿರುವಂಥದ್ದು. ಉದಾಹರಣೆಗೆ ಒಂದು ಪ ಮಲಬದ್ಧತೆ, ಪೈಲ್ಸ್ ಎಲ್ಲ ಪ್ರಾಬ್ಲಮ್ ಇದೆ ಅಂತ ಇಟ್ಕೊಳ್ಳಿ. ಕರೆಕ್ಟ್ ಇಪ್ಪತ್ತು ದಿನ ನೀವು ಇದನ್ನು ಯೂಸ್ ಮಾಡಿ ನೋಡಿ, ಇಪ್ಪತ್ತು ದಿನದಲ್ಲಿ ಅದು ಕಂಟ್ರೋಲಿಗೆ ಬರಲಿಲ್ಲ ಅಂದರೆ ನೀವು ಹೇಳಿದಾಗ ನಾನು ಕೇಳ್ತೀನಿ.
ಈ ಸುಜೋಕ್ ಬಗ್ಗೆ ಇನ್ನೇನಾದರೂ ಹೇಳಲಿಕ್ಕಿದೆಯಾ?
ಸುಜೋಕ್ ಬಗ್ಗೆ ಏನು ಹೇಳಬೇಕು ಅಂತಂದರೆ, ಅವರ ಕೇಸ್ ಮೇಲೆ ಡಿಪೆಂಡ್ ಆಗಿ ಯಾವುದಾದ್ರು ಎಕ್ಸಾಂಪಲ್ ಕೇಳಿದ್ರೆ ನೀವು ಅದಕ್ಕೆ ಏನು ಮಾಡ್ಬೋದು ಅಂತ ನಾವು ಹೇಳ್ಬೋದು.
ಓಕೆ,
ಉದಾಹರಣೆಗೆ ನಾನೀಗ ಮಕ್ಕಳಲ್ಲಿ ಬರುವಂಥ ಈ ಶೀತ ಪ್ರಕೃತಿ ಮತ್ತು ಕೆಮ್ಮಿಗೆ ಮತ್ತು ಈ ಮೈಗ್ರೇನಿಗೆ ಯಾವ ಥರ ಮಾಡಬೇಕು ಅಂತ ಆಯಿತು. ಉಳಿದ ಯಾವುದೇ ಡಿಸೀಸ್ಗೂ ಕೂಡ ನಾವು ಎಲ್ಲೆಲ್ಲಿ ಮಾಡಬೇಕು ಅನ್ನೋದು ಅದರ ಪರ್ಟಿಕ್ಯುಲರ್ ಪಾಯಿಂಟ್ ಮೇಲೆ ಮಾಡಿದರೆ ಆಯ್ತು, ಅದು ಸೇಮ್ ಅಷ್ಟೇ. ಮತ್ತು ಈ ಸುಜೋಕ್ ಥೆರಪಿ ಅನ್ನುವಂಥದ್ದು ಏನಿದೆ, ತುಂಬ ಒಂದು ಅಡ್ವಾಂಟೇಜಸ್ ಇರುವಂಥ ಒಂದು ಪದ್ಧತಿ ಅದು.
ಕರೆಕ್ಟ್.
ಇವತ್ತೇನಾಗುತ್ತೆ, ಎಷ್ಟೋ ಮಂದಿಗೆ ಅದನ್ನು ಆ ಪಾಯಿಂಟನ್ನು ಐಡೆಂಟಿಫೈ ಮಾಡಲಿಕ್ಕೆ ಗೊತ್ತಾಗೋದಿಲ್ಲ. ಅಂಥ ಸಿಚುವೇಷನಲ್ಲಿ ರೆಡಿ ಎಲೆಕ್ಟ್ರಾನಿಕ್ ಮಷಿನ್ಗಳು ಕೂಡ ಸಿಗ್ತವೆ. ಅದವರಿಗೆ ಸ್ವಲ್ಪ ನಾವು ಗೈಡ್ ಮಾಡ್ತೀವಿ ಗೊತ್ತಿಲ್ಲದಿದ್ದವರಿಗೆ.
ಹಾಂ,
ಸಡನ್ನಾಗಿ ನೀವು ಆ ಮಷಿನ್ ತಂದ್ಕೊಂಡ್ಬಿಟ್ರೆ ಯಾರಿಗೂ ಗೊತ್ತಾಗೋಲ್ಲ ಅದನ್ನು ಎಲ್ಲೆಲ್ಲಿ ಹಿಟ್ ಟಚ್ ಮಾಡಬೇಕು ಅಂತ.
ಗೊತ್ತಾಗೋದಿಲ್ಲ.
ನಾನು ಅದನ್ನು ನಿಮಗೆ ತೋರಿಸ್ತಾ ಇದ್ದೀನಿ ಈಗ. ಈಗ ನಮ್ಮಲ್ಲೂ ಕೂಡ ಇದೆ, ಇದು ತುಂಬ ಅಕ್ಯುರೇಟ್ ಆಗಿರುವಂಥ ಒಂದು ಮಷಿನ್ ಇದು. ಇಲ್ಲೇನಾಗುತ್ತೆ, ಯಾವುದೇ ನಾಲೆಜ್ ಇಲ್ಲದಿದ್ದವನಿಗೂ ಕೂಡ ಅವನು ಇಲ್ಲಿ ಈ ಥರದ ಟೂಲ್ಸನ್ನು ಎಲೆಕ್ಟ್ರಾನಿಕ್ ಪೇನ್ ರಿಲೀವರ್ ಅಂತ ಇದೆ. ಇದು ಎರಡು ಕೆಲಸ ಮಾಡುತ್ತೆ. ಒಂದು, ಅವರಿಗೆ ಸಂಬಂಧಪಟ್ಟಂಥ ಆ ಪಾರ್ಟ್ಸಲ್ಲಿ ಏನು ಪ್ರಾಬ್ಲಮ್ ಆಗಿದೆ ಅದು ಹೀಲು ಮಾಡುತ್ತೆ. ಇನ್ನೊಂದು ಕಡೆಯಿಂದ ಅವರು ಪರ್ಟಿಕ್ಯುಲರ್ ಪಾಯಿಂಟ್ ಯಾವ ಯಾವ ವೀಕ್ ಇರುವಂಥ ಪಾಯಿಂಟನ್ನು ಐಡೆಂಟಿಫೈ ಮಾಡುತ್ತೆ.
ಐಡೆಂಟಿಫೈ ಮತ್ತು ಆ್ಯಕ್ಟಿವೇಟ್ ಮಾಡೋದು.
ಎರಡೂ ಮಾಡುತ್ತೆ ಇದು. ಈಗ ನಾವು ಇದೆಲ್ಲ ಟೂ ಪವರ್ ಇರುತ್ತೆ. ಇದು ಒಂದು ಕರೆಂಟಿಗೂ ಕನೆಕ್ಟ್ ಮಾಡ್ಬೋದು, ಇನ್ನೊಂದು ಬ್ಯಾಟ್ರಿನೂ ಕೂಡ ಕೆಲಸ ಮಾಡುತ್ತೆ ಇದು. ಫಸ್ಟ್ ಈಗ ಉದಾಹರಣೆಗೆ ಈ ಈ ಮಷಿನ್ಗೆ ಯಾರ ಉದಾಹರಣೆಗೆ ಒಬ್ಬನಿಗೆ ಸ್ಟಮಕ್ ಪೇನ್ ಇದೆ ಅಥವಾ ಚೆಸ್ಟ್ ಪೇನ್ ಇದೆ ಅಂತ ಇಟ್ಕೊಳ್ಳಿ. ಅವಾಗ ಈ ಥರದ ಒಂದು ಕಾರ್ಡನ್ನು ಕನೆಕ್ಟ್ ಮಾಡ್ಕೊಳ್ಳುವಂಥದ್ದು. ಕನೆಕ್ಟ್ ಮಾಡಿಕೊಂಡು ಕನೆಕ್ಟ್ ಮಾಡಿಕೊಂಡು ಇಲ್ಲಿ ನಾವು ಪವರನ್ನು ಆನ್ ಮಾಡ್ಕೊಳ್ಳೋದು. ಈ ಡಿವೈಸಿಗೆ ಇದನ್ನು ಆನ್ ಮಾಡ್ಕೊಂಡ್ಬಿಟ್ರೆ ಆಯಿತು. ಆನ್ ಮಾಡಿಕೊಂಡಾಗ ಇಲ್ಲಿ ಅದರದ ಒಂದು ಫ್ರೀಕ್ವೆನ್ಸಿ ಪಾಸ್ ಆಗುತ್ತೆ. ನಾವು ಅದನ್ನೇ ಈ ನ್ಯೂಟ್ರಲ್ ಮತ್ತು ಪೇಸ್ ಅಂತ ಇರುತ್ತಲ್ಲ, ಅದನ್ನು ಈಗ ನೋಡಿ, ಚೆಸ್ಟ್ ಪೇನ್ ಇದೆ ಅಂತ ಇಟ್ಕೊಳ್ಳಿ, ಚೆಸ್ಟ್ ಪೇನ್ಗೂ ಕೂಡ ಇದೇ ಪಾಯಿಂಟ್ ಬರುತ್ತೆ. ಸ್ಟಮಕ್ಕಿಗಾದರೆ ಈ ಭಾಗದಲ್ಲಿ ಬರುತ್ತೆ. ಹೊಟ್ಟೆ ನೋವಿಂದ ಸಮಸ್ಯೆ ಇದೆ ಅಂತಂದರೆ ನಾವಿಲ್ಲಿ ಅವರಿಗೆ ಇದು ಸಿಕ್ಸ್ ಬಿಟ್ಟು ಈ ಪಾಯಿಂಟನ್ನು ಟಚ್ ಮಾಡ್ತಾ ಮಾಡ್ತಾ ಬಂದರೆ ಯಾವುದು ಅಲ್ಲಿ ವೀಕ್ ಪಾಯಿಂಟ್ ಇದೆಯೋ ಅವರದ್ದು ಅದಲ್ಲಿ ಬಂದ ಕೂಡಲೇ ವೈಬ್ರೇಷನ್ ಸ್ಟಾರ್ಟ್ ಆಗುತ್ತೆ. ಆ ವೈಬ್ರೇಷನ್ಗೆ ನಾವು ಐಡೆಂಟಿಫೈ ಮಾಡಿಕೊಂಡು ಸ್ಟಿಮ್ಯುಲೇಟ್ ಮಾಡುವಂಥದ್ದು. ಮತ್ತು ಅದೇ ರೀತಿ ಇದೇ ಪಾರ್ಟ್ಸ್ಗೆ ಇನ್ನೊಂದು ಕಾರ್ಡನ್ನು ಕನೆಕ್ಟ್ ಮಾಡಿಕೊಂಡು ಅಲ್ಲಿ ನಾವು ಅದನ್ನು ಸ್ಟಿಮ್ಯುಲೇಟ್ ಮಾಡುವಂಥದ್ದು. ಈ ರೀತಿ ಬರುತ್ತೆ ಇನ್ನೊಂದು ಕಾರ್ಡು. ಇದು ಅವರಿಗೆ ಟ್ರೀಟ್ ಮಾಡಲಿಕ್ಕೆ ಯಾವ ನಾವು ಪಾಯಿಂಟನ್ನು ಐಡೆಂಟಿಫೈ ಮಾಡಿದ ನಂತರ ಅವರಿಗೆ ಈ ರೀತಿ ಜಸ್ಟ್ ಹಿಡ್ಕೊಂಡ್ಬಿಟ್ರೆ ಒಂದು ಐದು ನಿಮಿಷ ಆಟೋಮೆಟಿಕ್ಕಾಗಿ ಆ ಭಾಗದಲ್ಲಿರುವಂಥ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಕಂಟಿನ್ಯೂ ಒಂದು ವಾರ ಮಾಡಿದರೆ ಸಾಕು, ವಿದೌಟ್ ಮೆಡಿಸಿನ್ನಲ್ಲಿ ಅವರು ಆ ಪ್ರಾಬ್ಲಮ್ನಿಂದ ಹೊರಗೆ ಬರ್ಬೋದು. ಇದು ಮಾಡಲಿಕ್ಕೆ ಆಗಿಲ್ಲ ಅಂದರೆ ಇಷ್ಟೆಲ್ಲ ನಾವು ರಿಸ್ಕ್ ತಗೊಳ್ಳುವಂಥ ಕೆಲಸ ಇಲ್ಲ. ಈಗ ಐಡೆಂಟಿಫೈ ಮಾಡಿದಂಥ ಪಾಯಿಂಟಿಗೆ ಮೆಣಸಿನಕಾಳು ಅಥವಾ ನಮ್ಮಲ್ಲಿ ಮ್ಯಾಗ್ನೆಟ್ ಅಂತ ಸಿಗುತ್ತೆ. ಆ ಮ್ಯಾಗ್ನೆಟನ್ನು ಸ್ಟಿಕ್ ಮಾಡಿ ಪೇಪರ್ ಟೇಪ್ ಮಾಡ್ತಾ ಬಂದರೆ ದಿನಕ್ಕೊಂದು ಬೆರಳಿಗೆ ಆ ಪಾಯಿಂಟಿಗೆ ಮಾಡ್ತಾ ಬಂದರೆ ಯಾವ ಟೂಲ್ಸನ್ನ ಅವಶ್ಯಕತೆಯೂ ಬರೋದಿಲ್ಲ.
ಕರೆಕ್ಟ್ ಆಗ್ತದೆ. ಈಗ ನಿಮ್ಮಲ್ಲಿ ನೀವು ಕ್ರಿಸ್ಟಲ್ ಥೆರಪಿ, ಅದು ಅದು ಏನದು?
ಹೌದು, ಕ್ರಿಸ್ಟಲ್ ಥೆರಪಿ ಕ್ರಿಸ್ಟಲ್ ಥೆರಪಿ ಅಂದರೆ ನಮ್ಮ ಈಗ ಬೇರೆ ಬೇರೆ ಸ್ಟೋನ್ಸ್ಗಳು ಬೇರೆ ಬೇರೆ ರಿಸಲ್ಟನ್ನು ಕೊಡುವಂಥ ಒಂದು ಎಬಿಲಿಟಿಯನ್ನು ಹೊಂದಿರ್ತದೆ. ಅದು ಸಹಿತ ಗ್ಯಾಲಾಕ್ಸಿಯಲ್ಲಿ ಬರುವಂಥ ಈ ಕಾಸ್ಮಿಕ್ ಎನರ್ಜಿಯಿಂದನೇ ಅದು ಆ್ಯಕ್ಟಿವೇಟ್ ಆಗಿರುವಂಥದ್ದು. ಉದಾಹರಣೆಗೆ ನಾವು ನೋಡಿ, ನಮ್ಮಲ್ಲಿ ಏನೋ ತೊಂದ ದಶಾಭುಕ್ತಿಗಳ ತೊಂದರೆ ಇದ್ದಾಗ ಉಂಗುರವನ್ನು ಮಾಡ್ಕೊಂಡು ಕೆಲವು ಹರಳುಗಳನ್ನು ಹಾಕ್ತೀವಿ. ಅದೇ ರೀತಿ ಬೇರೆ ಬೇರೆ ಸ್ಟೋನ್ಸ್ಗಳು ಸಹಿತ ಬೇರೆ ಬೇರೆ ರಿಲೇಟೆಡ್ ಪ್ರಾಬ್ಲಮ್ಸ್ಗಳಿಗೆ ಎನರ್ಜಿಯನ್ನು ಬೂಸ್ಟ್ ಮಾಡುವಂಥ ಪವರ್ ಇರುತ್ತೆ. ಹೆಲ್ತ್ ಇಶ್ಯೂಸಿಗೆ ಬಂದಾಗ ಉದಾಹರಣೆಗೆ ನಮ್ಮಲ್ಲಿ ರಕ್ತ ಸಂಬಂಧಿ ಕಾಯಿಲೆ ಅಂತ ಇಟ್ಕೊಳ್ಳಿ, ಅದರಲ್ಲಿ ಫೈಲ್ಸ್ ಇರ್ಬೋದು, ಕ್ಯಾನ್ಸರ್ ಇರ್ಬೋದು, ಈ ಥರದ ಯಾವುದೇ ಕಾಯಿಲೆ ಇರ್ಬೋದು. ಅದಕ್ಕೆ ಬ್ಲಡ್ ಸ್ಟೋನ್ ಅಂತ ಸಿಗತ್ತೆ ಬೇರೆ ಬೇರೆ ಕ್ಯಾಟಗರಿಯಲ್ಲಿ. ಆ ಬ್ಲಡ್ ಸ್ಟೋನನ್ನು ನಾವು ರೆಗ್ಯುಲರ್ ಆಗಿ ನಮ್ಮ ಜೊತೆ ಇಟ್ಟುಕೊಂಡು ಹೀಲ್ ಮಾಡಿಸುವಂಥದ್ದು, ಅದೊಂದು ಪದ್ಧತಿ ಅಂತ ಇಟ್ಕೊಳ್ಳಿ. ಕೆಲವರಿಗೆ ಮೆನ್ಸ್ಟ್ರಕ್ಷನ್ಸ್ ಪ್ರಾಬ್ಲಮ್ ಇರುತ್ತೆ, ಅವರಿಗೆ ಯೂಸ್ ಆಗುವಂಥದ್ದು ಮೂನ್ ಸ್ಟೋನ್ ಅಂತ ಹೇಳಿ. ಅದು ಹಾರನು ಬರುತ್ತೆ, ಬ್ರಾಸ್ಲೈಟು ಬರುತ್ತೆ, ಕೆಲವು ತಂಬಲ್ಲೂ ಕೂಡ ಬರುತ್ತೆ. ಅದನ್ನು ನಾವು ಇಟ್ಕೊಂಡು ವಾಟರ್ ಚಾರ್ಜನ್ನು ಮಾಡ್ಕೊಳ್ಬೋದು. ಆ ವಾಟರ್ ಚಾರ್ಜ್ ಮಾಡಿದರೆ ನೀರನ್ನು ಕುಡಿಬೋದು. ಅದೇ ರೀತಿ ನಮ್ಮ ಜೊತೆ ಇಟ್ಟುಕೊಂಡು ಆ ಬಾ ಎಲ್ಲಿ ಪಾರ್ಟ್ಸಲ್ಲಿ ಪ್ರಾಬ್ಲಮ್ ಇದೆ ಅದೇ ಭಾಗದ ಹತ್ತಿರ ಇಟ್ಕೊಂಡಾಗ ಅದು ಒಂದು ಕಡೆಯಿಂದ ಹೀಲಿಂಗ್ ಆಗುತ್ತೆ, ಅಡಿಷ್ನಲ್ ಹೀಲಿಂಗ್ ಸಿಸ್ಟಮ್ ಅದು. ಅದೇ ರೀತಿ ನೆಗೆಟಿವಿಟಿ ಪ್ರಾಬ್ಲಮ್ ಬರ್ತಾ ಇದೆ ಅಂತಂದರೆ ಅಲ್ಲಿ ಬ್ಲ್ಯಾಕ್ ಆರ್ಗೆಟು, ಬ್ಲ್ಯಾಕ್ ಟರ್ಮಲಿನ್ನು, ಒಬ್ಸಿಡಿನ್ ಅನ್ನುವಂಥ ಕ್ರಿಸ್ಟಲ್ಸ್ಗಳು ಬರುತ್ತೆ. ಅದೇ ರೀತಿ ಗಂಡಸನಿಗೆ ಧೈರ್ಯಕ್ಕೆ ಮತ್ತು ಅವರ ಸೆಕ್ಸುವಲ್ ಪ್ರಾಬ್ಲಮ್ಮಿಗೆ ಟೈಗರೈ ಅಂತ ಬರುತ್ತೆ. ಇನ್ನು ಹೊರಗಿನ ನೆಗೆಟಿವಿಟಿನ ತೆಗಿಲಿಕ್ಕೆ ಬ್ಲ್ಯಾಕ್ ಆರ್ಗೆಟ್ ಪಿರಾಮಿಡ್ ಅಂತ ಬರುತ್ತೆ. ಇವೆಲ್ಲ ಬೇರೆ ಬೇರೆ ಕ್ಯಾಟಗರಿ ಕ್ರಿಸ್ಟಲ್ಸು. ನಾವು ಅವ್ರ ಸಮಸ್ಯೆಗೆ ಸಂಬಂಧಪಟ್ಟಂತೆ ಯಾವ ಕ್ರಿಸ್ಟಲ್ ಅವ್ರಿಗೆ ಸೂಟೇಬಲ್ ಅಂತ ಹೇಳಿ ಅದನ್ನು ಸಜೆಸ್ಟ್ ಮಾಡುವಂಥದ್ದು.
ಕ್ರಿಸ್ಟಲ್ ಥೆರಪಿ ಕರೆಕ್ಟ್.
ಅದೇನು ಮಾಡುತ್ತೆ, ನಾವು ಮಾಡ್ಕೊಳ್ಳುವಂಥ ರೇಖೆ ಪ್ರಾಕ್ಟೀಸ್ನೊಟ್ಟಿಗೆ in fifty percent energy refill ಮಾಡುತ್ತೆ ಅದು.
ಆಮೇಲೆ ನಿಮ್ಮಲ್ಲಿ ಇನ್ನೊಂದು ನಾನು ಕಂಡುಕೊಂಡದ್ದು, ನೀವು ಇತ್ತೀಚೆಗೆ ಈ ಮಿಲೆಟ್ಸ್ಗಳನ್ನು ಬಳಸ್ತೀರಿ.
ಹೌದು, ಖಂಡಿತ. ಅದು ನಾವು ಇತ್ತೀಚೆಗೆ ಸ್ಟಾರ್ಟ್ ಮಾಡಿದ್ದು.
ಅದೇ ಅದೇ ಹೇಗೆ ಅದು?
ಏನಕ್ಕೆ ಅಂದರೆ ನೋಡಿ, ನಾನು ಆವಾಗಲೇ ಹೇಳಿದೆ, ಈ ಮನುಷ್ಯನಿಗೆ ಸಮಸ್ಯೆ ಬರಲಿಕ್ಕೆ ಮೂರು ಕಾರಣ: ಆಹಾರ ಪದ್ಧತಿ, ಆನಂತರ ಜೀವನ ಕ್ರಮ ಮತ್ತು ನಮ್ಮಲ್ಲಿ ಕಾಸ್ಮಿಕ್ ಎನರ್ಜಿಯ ಒಂದು ಬ್ರೇಕ್ ಆಗಿರುವಂಥದ್ದು.
ಈಗ ನಾವು ಅನ್ನ ತಿನ್ನೋರು ಈ ಕಡೆ ಕೋಸ್ಟಲ್ ಬೆಲ್ಟಲ್ಲಿ, ಉತ್ತರ ಕರ್ನಾಟಕ ಸೈಡ್ನವರು ಗೋಧಿ ತಿಂತಾರೆ ಅಥವಾ ರಾಗಿ ತಿಂತಾರೆ, ಇನ್ನೊಂದು ಕಡೆಯವರು ಜೋಳ ತಿಂತಾರೆ.
ಹೌದು, ಸತ್ಯ. ಹ್ಞೂ
ಈಗ ನಾವು ಅವ್ರ ಹತ್ರ ನೀವು ಅನ್ನನ ತಿನ್ನೋದನ್ನು ಬಿಟ್ಟುಕೊಂಡು ಜೋಳ ತಿನ್ನಿ ಅಥವಾ ಮಿಲೆಟ್ಸ್ ತಿನ್ನಿ ಅಂದ್ರೆ ಅವ್ರು ತಿನ್ಲಿಕ್ಕೆ ರೆಡಿ ಆಗಲ್ಲ.
ಹ್ಞೂ ಆಗೋದಿಲ್ಲ.
ಆದರೆ ನಮ್ಗೆ ಆ ಮಿಲೆಟ್ಸ್ಗಳು ಬೇಕೇ ಬೇಕು. ಯಾಕೆ? ಈಗ ನಾವು ತಿನ್ನುವಂಥ ಆಹಾರ ಅವರ ಅದರಲ್ಲಿ ಆ ಪಾಲಿಷ್ ಮಾಡುವಂಥ ಪದ್ಧತಿ ಇರ್ಬೋದು, ಜಾಸ್ತಿ ಬೆಳೀಲಿಕ್ಕೆ ಅವ್ರು ಬಳಸುವಂಥ ಕೆಮಿಕಲ್ಸ್ ಇರ್ಬೋದು, ಅದರಲ್ಲಿರುವಂಥ ಜೀವಸತ್ವವನ್ನೆಲ್ಲ ಹಾಳು ಮಾಡಿಬಿಟ್ಟಿದೆ. ಈಗ ನಾವು ತಿಂತಾ ಇರೋದು ಬರೀ ಬೆಂಡು, ಸ ಅದರ ಜೀವಸತ್ವಗಳೇ ಇಲ್ಲ, ಕಾರ್ಬೋಹೈಡ್ರೇಟ್ಗಳಿಲ್ಲ.
ಸತ್ಯ.
ಅದನ್ನು ನಾವು ಯಾವ ರೀತಿ ಫಿಲ್ ಮಾಡಬೇಕು? ಅದರಲ್ಲಿ ಹೇರಳವಾಗಿರುವಂಥದ್ರಲ್ಲಿ ಸಿರಿಧಾನ್ಯಗಳಲ್ಲಿ, ಮಿಲೆಟ್ಸ್ಗಳಲ್ಲಿ. ಹಾಗಂತ ಮಿಲೆಟ್ಸ್ ತಂದ್ಕೊಂಡು ಈಗ ನಮ್ಮಲ್ಲಿ ಕೆಲವರು ಹೇಳ್ತಾರೆ ಆಹಾರ ತಜ್ಞರು, ನೀವು ಇಂತಿಷ್ಟು ಮಿಲೆಟ್ ತಿನ್ನಿ. ನಾವು ಅನ್ನ ತಿನ್ನೋರಿಗೆ ಮಿಲೆಟನ್ನು ಬೇಯಿಸ್ಕೊಂಡು ತಿನ್ನಲಿಕ್ಕೆ ಆಗತ್ತಾ?
ಹೌದು,
ಖಂಡಿತ ನಮ್ಮಲ್ಲಿ ಒಗ್ಗಲ್ಲ ಅದು. ಅದಕ್ಕೆ ನಾವೇನು ಮಾಡಿದ್ವಿ, ಏನು ನಮ್ಮ ಬಾಡಿಗೆ ಬೇಕಾದಂಥ ಜೀವಸತ್ವಗಳಿದೆ, ಆ ಜೀವಸತ್ವಗಳು ಯಾವ್ಯಾವ ಆಹಾರ ಧಾನ್ಯದಲ್ಲಿ ಸಿಗತ್ತೆ ಅದನ್ನೆಲ್ಲ ಕಾಂಬಿನೇಷನ್ ವೈಸ್ ಅದನ್ನು ಪ್ರೊಸೆಸಿಂಗ್ ಮಾಡಿ ಸಿರಿಧಾನ್ಯದ ಮಿಲೆಟ್ ದುರ್ಗಾ ಸಿರಿ ಅನ್ನುವಂಥ ಹೆಸರಿನಲ್ಲಿ ನಾವು ಹೋಮ್ ಪ್ರಾಡಕ್ಟನ್ನು ಮಾಡಿದ್ವಿ.
ಮಾಡಿದ್ದೀರಾ?
ಇದನ್ನು ಏನು ಮಾಡ್ತೀವಿ, ನಮ್ಮ ಡೈಲಿ ನೀವು ತಿನ್ನುವಂಥ ಯಾವುದೇ ಆಹಾರ ಇರ್ಬೋದು, ಅದ್ರ ಒಟ್ಟಿಗೆ ಅಡಿಷ್ನಲ್ ಆಗಿ ಒಂದು ಎರಡು ಸ್ಪೂನನ್ನು ನಿಮ್ಮ ಬಾಡಿಗೆ ತಗೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ನೀವು ನಿಮ್ಮ ಆಹಾರ ಪದ್ಧತಿನೇ ಚೇಂಜ್ ಮಾಡ್ಕೊಳ್ಬೋದು.
ಹ್ಞೂ ಹ್ಞೂ
ಅವಾಗೇನಾಗುತ್ತೆ, ನೀವು ನೀವು ರೆಗ್ಯುಲರ್ ತಿನ್ನುವಂಥ ಆಹಾರದಲ್ಲಿ ಏನು ಕೊರತೆ ಇತ್ತು ಇದು ಫಿಲ್ ಮಾಡಿಕೊಡತ್ತೆ ಅಲ್ಲಿ.
ಅದೇ ಅದು
ನೋಡಿ, ಈಗ ನಾವು ಈ ಥರ ಇದು ಕೆ ಒಂದು ಕೆ ಜಿಯ ಬಾಕ್ಸ್ ಈ ಥರ ಬರುತ್ತೆ ನಮ್ಮಲ್ಲಿ.
ಹ್ಞೂ ಹ್ಞೂ
ಇದು ಒಂದು ಇದರಲ್ಲಿ ಮತ್ತು ನಾವು ಇದು ಸರ್ಟಿಫೈಡ್ ಆಗಿದ್ದು, ನಾವು ಕೆಮಿಕಲ್ ಲ್ಯಾಬ್ರೋಟ್ರಿಯಿಂದಲೂ ಕೂಡ ಅದರ ನಾವು ಬಳಸುವಂಥ ಇಂಗ್ರೀಡಿಯೆಂಟ್ಸ್ದು ಸರ್ಟಿಫಿಕೇಟ್ ತೊಗೊಂಡಿದ್ವಿ. ಫುಡ್ ಲೈಸೆನ್ಸ್ ಕೂಡ ಇದೆ, ಟ್ರೇಡಿಂಗ್ ಲೈಸೆನ್ಸ್ ಕೂಡ ಇದೆ, ಎಲ್ಲವೂ ಕೂಡ ಲೀಗಲ್ ಆಗೇ ಮಾಡಿದ್ವಿ. ಯಾವ ಭಯ ಕೂಡ ಇಲ್ಲ, ಟೆಸ್ಟಿಂಗ್ ಕೂಡ ಆಗಿದೆ.
ಎಷ್ಟು ಕಾಲ ಆಯಿತು ಇದು?
ಏನು ಸರ್, ಇದನ್ನು ಸುಮಾರು ಒಂದು ನಾಲ್ಕು ವರ್ಷದಿಂದ ನಾವು ಮಾಡ್ತಾ ಇದ್ವಿ.
ಅಂದರೆ ಎಷ್ಟು ಕಾಲದಿಂದ ಮಾಡ್ತಾಯಿದ್ದೀರಿ? ಹ್ಞೂ ಜನ ಹ್ಞೂ
ಇದರಲ್ಲಿ ನಾವು ನಿಮ್ಗೊಂದು ಚಾಲೆಂಜ್ ಮಾಡ್ತೀವಿ. ಉದಾಹರಣೆಗೆ ಒಂದು ಪ ಮಲಬದ್ಧತೆ, ಪೈಲ್ಸ್ ಎಲ್ಲ ಪ್ರಾಬ್ಲಮ್ ಇದೆ ಅಂತ ಇಟ್ಕೊಳ್ಳಿ. ಕರೆಕ್ಟ್ ಇಪ್ಪತ್ತು ದಿನ ನೀವು ಇದನ್ನು ಯೂಸ್ ಮಾಡಿ ನೋಡಿ, ಇಪ್ಪತ್ತು ದಿನದಲ್ಲಿ ಅದು ಕಂಟ್ರೋಲಿಗೆ ಬರಲಿಲ್ಲ ಅಂದರೆ ನೀವು ಹೇಳಿದಾಗ ನಾನು ಕೇಳ್ತೀನಿ. ಅಷ್ಟೇ ಅಲ್ಲ, ರೆಗ್ಯುಲರ್ ನೀವು ಯೂಸ್ ಮಾಡ್ತಾ ಬಂದಾಗ ಬಿ ಪಿ, ಶುಗರ್, ಅಸ್ತಮಾ, ಮಲಬದ್ಧತೆ ಎಲ್ಲ ಸಮಸ್ಯೆಗೂ ಕ್ಲಿಯರ್ ಆಗುತ್ತೆ. ಯಾಕಂದರೆ ಇದರಲ್ಲಿ ಹೈ ಇದು ಕಾರ್ಬೋಹೈಡ್ರೇಟ್ ಇರ್ಬೋದು ಅಥವಾ ಇದಿರ್ದ ಫೈಬರ್ ಕಂಟೆಂಟ್ ಇರ್ಬೋದು, ಇದರಲ್ಲಿ ನಾವು ಆ್ಯಡ್ ಮಾಡಿದ್ವಿ. ಮಲಬದ್ಧತೆಯೂ ಕ್ಲಿಯರ್ ಆಗುತ್ತೆ, ಈ ಕಡೆ ಇದನ್ನು ಪೈಲ್ಸು ಕೂಡ ಕ್ಲಿಯರ್ ಆಗುತ್ತೆ.
ಒಳ್ಳೆ ಮಾರ್ಕೆಟ್ ಆಗಿದೆ,
ಒಳ್ಳೆ ಮಾರ್ಕೆಟ್ ಆಗಿದೆ. ನಾವು ಏನು ಮಾಡ್ತೀವಿ, ನಾವು ಹೋಮ್ ಪ್ರಾಡಕ್ಟ್ ಆಗಿರೋದ್ರಿಂದ ನಮ್ಮ ಬೇರೆ ಬೇರೆ ಈ ಥರದ ಶೆಡ್ಯೂಲ್ ಇರೋದ್ರಿಂದ ನಾವು ಎಲ್ಲ ಮಾರ್ಕೆಟ್ಗೆ ಹಾಕಲಿಕ್ಕೆ ಆಗ್ತಾಯಿಲ್ಲ.
ಗೊತ್ತಾಯಿತು.
ಫಸ್ಟಿಗೆ ಹಾಕಿದ್ವಿ ನಾವು, ಅದಕ್ಕೆ ಈಗ ಏನಕ್ಕೆ ನಮ್ಮಲ್ಲಿ ರೆಗ್ಯುಲರ್ ಯಾರು ತಗೊಳ್ತಾ ಇದ್ದಾರೋ ಅವ್ರಿಗೆ ಡೈರೆಕ್ಟ್ ಕಳಿಸ್ಕೊಡ್ತಾ ಇದ್ವಿ.
ಹ್ಞೂ ಆನ್ಲೈನು.
ಆನ್ಲೈನಲ್ಲೂ ಕಳಿಸ್ಕೊಡ್ತೀವಿ ಅಥವಾ ಆಫ್ಲೈನಿಗೆ ಬಂದಾಗ ಇಲ್ಲಿಂದನೂ ಕೂಡ ತಗೊಂಡು ಹೋಗ್ಬೋದು ಅವರು.
ಓಕೆ
ಈಗ ನಮ್ಮ ಸ್ಟೂಡೆಂಟಲ್ಲಿ ಕೆಲವು ರೇಖೆ ಮಾಸ್ಟರ್ಸ್ ಇದ್ದಾರೆ, ಅವರು ಕೂಡ ತಗೊಂಡೋಗಿ ಅವರ ರೇಖೆನ ಕಲಿಯಂಥವರಿಗೆ ಇದನ್ನು ಹೆಲ್ಪ್ ಮಾಡುತ್ತೆ, ಇದು ಸಪ್ಲೈ ಮಾಡ್ತಾರೆ ಅವರು.
ಓಕೆ ಈಗ ನೀವು ಆತ್ಮಸಂಮೋಹನದ ಬಗ್ಗೆ ಸ್ವಲ್ಪ ಮಾತಾಡಿದ್ರಿ.
ಹೌದು,
ಈ ಆತ್ಮಸಂಮೋಹನದ ಪ್ರಯೋಜನ ಏನು?
ಆ್ಯಕ್ಚುಲಿ ನಮ್ಮ ನಾವು ಆತ್ಮಚಿಕಿತ್ಸೆ ಅಥವಾ ಮನೋವಿಜ್ಞಾನ ಇವೆಲ್ಲ ಅದರಲ್ಲೇ ಬರುವಂಥದ್ದು. ಮೊದಲು ಈ ಆತ್ಮಸಂಮೋಹನ ಅಂತ ಸಪ್ರೇಟ್ ಇರಲಿಲ್ಲ, ಮನೋವಿಜ್ಞಾನದಲ್ಲಿ ಅಥವಾ ಸೈಕಾಲಜಿಯಲ್ಲಿ ಸೇರಿಕೊಂಡಿತ್ತು ಅದು, ಅದೊಂದು ಭಾಗ ಆಗಿ ಇತ್ತು ಅದು.
ಅದೊಂದು ಭಾಗ.
ಇವತ್ತು ಯಾವಾಗ ಬಂತು ಈ ಒಂದು ಪದ್ಧತಿ ಅಂತಂದರೆ, ಮನುಷ್ಯ ಯಾವತ್ತೂ ತಾವು ಸಾತ್ವಿಕವಾಗಿ ಯೋಚನೆ ಮಾಡೋದನ್ನು ಬಿಟ್ಟು ಬೇರೆ ರೀತಿ ಯೋಚನೆ ಮಾಡ್ಲಿಕ್ಕೆ ಸ್ಟಾರ್ಟ್ ಆದಾಗ ಅವನ ಸಬ್ಕಾನ್ಷಿಯಸ್ ಮೈಂಡ್ನಲ್ಲಿ ನೆಗೆಟಿವಿಟಿ ಸೇರ್ಲಿಕ್ಕೆ ಸ್ಟಾರ್ಟ್ ಆಯಿತು.
ಹೌದು, ಅದೇ ಗಾರ್ಬೇಜ್ ಆಗಿದೆ.
ಅದೀಗ ಏನಾಗಿದೆ ಅಂದರೆ, ಅದನ್ನು ಸರಿ ಮಾಡಲಿಕ್ಕೆ ಬೇಕಷ್ಟು ಟೆಕ್ನಿಕ್ಸ್ ಮೆಥಡ್ ಇದೆ. ಈಗ ನಾವು ಹಿಪ್ನೋಟಿಸಮ್ ಅಂದ ಕೂಡಲೇ ನಾವು ಮಾಡೋ ಪದ್ಧತಿ ಕರೆಕ್ಟು, ಇನ್ನೊಬ್ರು ಮಾಡೋ ತಪ್ಪು ಅಂತ ಹೇಳಲಿಕ್ಕೆ ಬರೋದಿಲ್ಲ. ರೀಜನಲ್ ವೈಸ್ ಅಥವಾ ಸೆಂಟರ್ ವೈಸ್ ಎಲ್ಲ ಬೇರೆ ಬೇರೆ ಥರನೇ ಇದೆ. ಅದರಲ್ಲಿ ಯಾವುದು ಚೆನ್ನಾಗಿ ಅವ್ರಿಗೆ ಮಾಡ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ ಪ್ರಾಕ್ಟಿಕಲ್, ಅದನ್ನು ಬಳಸ್ಕೊತ ಬರ್ತಾರೆ. ಆದರೆ ಮೇನ್ ಪಾರ್ಟ್ ಎರಡು ಇರುತ್ತೆ. ಒಂದು ಈಗ ಪಾಸ್ಟ್ ಲೈಫ್ ರಿಗ್ರೆಷನ್ ಅಂತ ಹೇಳಿ, ಈ ಪಾಸ್ಟ್ ಲೈಫ್ ರಿಗ್ರೆಷನ್ನ ಕೆಲವು ಸೆಂಟರ್ನಲ್ಲಿ ಮಾಡ್ತಾರೆ, ಕೆಲವರು ಅಡ್ವಾನ್ಸ್ ಮಾಡ್ತಾರೆ.
ಹ್ಞೂ
ವ್ಯತ್ಯಾಸ ಏನಪ್ಪ ಅಂದರೆ, ಈಗ ನಾವು ಅಡ್ವಾನ್ಸ್ ಕೋರ್ಸ್ನಲ್ಲಿ ಆ ಥರ ನಾವು ಹಿಂದಿನ ಜನ್ಮಕ್ಕೆ ಹೋಗೋದು, ನಮ್ಮ ಆತ್ಮವನ್ನು ಕಳಿಸುವಂಥ ಯಾವುದು ಪದ್ಧತಿಗಳು ಬರೋದಿಲ್ಲ. ಸಬ್ಕಾನ್ಷಿಯಸ್ ಮೈಂಡನ್ನು ಸ್ವತಃ ನಾನು ಕಂಟ್ರೋಲ್ ಮಾಡಿಕೊಂಡು ನನಗೆ ಬೇಕಾದಾಗ ಓಪನ್ ಮಾಡೋದು, ನನಗೆ ಬೇಕಾದಾಗ ಕ್ಲೋಸ್ ಮಾಡೋದು, ಮತ್ತು ಬೇರೆಯವ್ರನ್ನೂ ಅಟೆಂಡ್ ಮಾಡ್ಬೋದು. ಈ ಟೆಕ್ನಿಕ್ಸನ್ನು ನಾವು ಹೇಳ್ಕೊಡ್ತೀವಿ. ಸ ರಿವರ್ಸ್ ಕೌಂಟಿಂಗ್ ಪದ್ಧತಿ ಅಂತ ಬರುತ್ತಲ್ಲಿ ನಾವು ಬಳಸ್ತಾ ಇರುವಂಥದ್ದು ರಿವರ್ಸ್ ಕೌಂಟಿಂಗ್ ಪದ್ಧತಿ ಮತ್ತು ಬಾಡಿ ರಿಲ್ಯಾಕ್ಸೇಷನ್.
ಯಾವ ಪದ್ಧತಿ, ಯಾವ
ಅದನ್ನು ಮಾಡ್ಕೊತ ಮಾಡ್ಕೊತ ಅವ್ರ ಸಬ್ಕಾನ್ಷಿಯಸ್ ಮೈಂಡನ್ನು ಓಪನ್ ಮಾಡಿ ಅಲ್ಲಿ ಅವ್ರಿಗೆ ಪಾಸಿಟಿವ್ ಸಜೆಷನನ್ನು ಫಿಲ್ ಮಾಡ್ತೀವಿ. ಆ ನಂತರ ಅವ್ರು ಡೈಲಿ ಅದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ತಾ ಹೋಗ್ತಾರೆ. ಎರಡು ಟೈಪ್ ಕಲಿಸ್ಕೊಡ್ತೀವಿ ನಾವು. ಸ್ವತಃ ನಾವು ಅವ್ರನ್ನ ಅಟೆಂಡ್ ಮಾಡ್ತೀವಿ. ಅದರ ಒಂದು ವೈಬ್ರೇಷನ್ಸ್ ಮತ್ತು ಆ ಫೀಲಿಂಗು ನೀವು ಕೂತಾಗಲೇ ಗೊತ್ತಾಗುತ್ತೆ ನಿಮಗೆ ಗೊತ್ತಾಗುತ್ತೆ.
ಗೊತ್ತಾಗ್ತದೆ. ಹ್ಞೂ
ಬಾಡಿನ ಕಂಪ್ಲೀಟ್ ಸ್ಟಿಲ್ ಮಾಡುವಷ್ಟರ ಮಟ್ಟಿಗೆ ನಾವು ಸ್ವತಃ ಪ್ರಾಕ್ಟಿಕಲಾಗಿ ಮಾಡಿ ತೋರಿಸ್ತೀವಿ.
ಹ್ಞೂ
ನೆಕ್ಸ್ಟ್ ಅವ್ರಿಗೆ ಅವ್ರು ಮಾಡ್ಕೊಳ್ಳುವಂಥ ಪದ್ಧತಿಯನ್ನು ಸ್ವಲ್ಪ ಈಸಿ ಮಾಡ್ತೀವಿ.
ಕರೆಕ್ಟ್.
ಯಾಕಂದರೆ ನಾಳೆ ದಿನ ಅವ್ರು ತುಂಬ ಇದಕ್ಕೆ ಹೋದರೆ, ಡೆಪ್ತಿಗೆ ಹೋದರೆ ಅವ್ರನ್ನ ಎಬ್ಬಿಸ್ಲಿಕ್ಕೆ ಮತ್ತೆ ಜನ ಬೇಕಾಗ್ತದೆ, ಅದು ಗೊತ್ತಿರುವಂಥವ್ರೇ ಬೇಕಾಗ್ತದೆ.
ಹೌದು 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 ಕ ಹೌದು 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 ಕರೆಕ್ಟ್,
ಅದಕ್ಕೆ ಅವ್ರಿಗೆ ಸೆಲ್ಫಾಗಿ ಮಾಡ್ಕೊಳ್ಳಿಕ್ಕೆ ಈಸಿ ಮೆಥಡನ್ನು ಕಲಿಸ್ಕೊಡ್ತೀವಿ ನಾವು. ಇದರಿಂದ ಏನಾಗುತ್ತೆ, ಅವನಿಗೆ ಉದಾಹರಣೆಗೆ ಏನೋ ಒಂದು ಕೊರತೆ ಇದೆ, ಏನೋ ಒಂದು ಟೆನ್ಷನ್ ಇದೆ, ಅದರಿಂದ ಹೊರಗಬೇಕು ಅಂದ್ ಬರಬೇಕು ಅಂದರೆ ಅವನು ರೆಗ್ಯುಲರಾಗಿ ಅದನ್ನು ಮಾಡ್ತಾ ಮಾಡ್ತಾ ಬಂದರೆ ಆ ಹಳೆಯ ಕಹಿ ಘಟನೆ ಇರ್ಬೋದು ಅಥವಾ ಅವನಿಗೆ ತೊಂದರೆ ಕೊಡುವಂಥ ಈ ಥಾಟ್ಸ್ ಇರ್ಬೋದು, ಅದು ಹೋಗ್ತಾ ಈದು ಫಿಲ್ ಆಗಿಬಿಡುತ್ತೆ ಅಲ್ಲಿ. ಆವಾಗ ಅವನು ನಿಧಾನವಾಗಿ ಟ್ರ್ಯಾಕಿಗೆ ಬರ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ ನಾವು. ಇದು ಮತ್ತು ಬೇರೆ ಯಾವ ಮೆಥಡ್ನಲ್ಲೂ ಅಷ್ಟು ಫಾಸ್ಟ್ ತರಲಿಕ್ಕಾಗಲ್ಲ ಇದು, ಯಾಕಂದರೆ ಅವ್ರು ಡೈರೆಕ್ಟಾಗಿ ಸಬ್ಕಾನ್ಷಿಯಸ್ ಮೈಂಡ್ಗೆ ರೀಚ್ ಮಾಡಬೇಕಾಗತ್ತೆ.
ಗೊತ್ತಾಯಿತು.
ಹಾಗಾಗಿ ಈ ಪದ್ಧತಿ ಅದು ಎಲ್ಲರಿಗೂ ಯೂಸ್ ಆಗತ್ತಂತಲ್ಲ, ಈ ಥರದ ಸಮಸ್ಯೆ ಇದ್ದವರಿಗೆ ಮಾನಸಿಕವಾಗಿ ಅಥವಾ ಟೆನ್ಷನ್ನು ಈ ಥರದ ಏನೋ ಒತ್ತಡದಿಂದ ಬಿ ಮಿಸ್ಬಿಹೇವ್ ಮಾಡುವಂಥ ಕ್ಯಾರೆಕ್ಟರ್ಗಳಿಗೆಲ್ಲ ಅದು ತುಂಬ ಒಳ್ಳೆಯ ಮೆಥಡು. ಮತ್ತು ಖರ್ಚು ಕಮ್ಮಿ ಇದರಲ್ಲಿ.
ಈಗ ನೀ ಹ್ಞೂ
ಯಾಕಂದರೆ ಪಾಸ್ಟ್ ಲೈಫ್ ರಿಗ್ರೆಷನ್ ಏನಾಗುತ್ತೆ, ಬೇರೆ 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 ಸೆಷನ್ಸಲ್ಲಿ ಹೋಗಬೇಕಾಗತ್ತೆ. ಅಷ್ಟು ಸೆಷನ್ಸಲ್ಲಿ ಹೋದರೆ ಒಂದು ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಳ್ಬೋದು. ಈ ಅಡ್ವಾನ್ಸ್ನಲ್ಲಿ ಆದ್ರೆ ಹಾಗಲ್ಲ, ಒಂದು ಈ ಕೋರ್ಸನ್ನು ಕರೆಕ್ಟಾಗಿ ಅವ್ನು ಕಲ್ತ್ಕೊಂಡು ಅಂದರೆ ಲೈಫಲ್ಲಿ ಎಷ್ಟು ಥರದ ಪ್ರಾಬ್ಲಮ್ ಬಂದರೂ ಅದನ್ನೇ ಸೊಲ್ಯೂಷನ್ ಮಾಡ್ಕೊಂಡ್ಬಿಡ್ತಾರೆ. ಅವ್ನು ಸಜೆಷನ್ ಮಾತ್ರ ಚೇಂಜ್ ಮಾಡ್ಕೊಂಡ್ಬಿಟ್ರೆ.
ನಮಸ್ತೆ, ನನ್ನ ಹೆಸರು ಪದ್ಮಾವತಿ ಎಂ ಆರ್. ನಾನು ಬಂಟ್ವಾಳ ತಾಲೂಕು ಕುಳಗ್ರಾಮ ಅಳಕೆಮಜಲು ಎಂಬಲ್ಲಿ ವಾಸಿಸುತ್ತೇನೆ. ನಾನು ಎಂಟು ವರ್ಷಗಳ ಹಿಂದೆ ರೇಖಿಯನ್ನು ನನ್ನ ಊರಿನ ಹತ್ತಿರದ ಒಂದು ಒಬ್ ಒಂದು ಗುರುಗಳಲ್ಲಿ ಕಲಿತೆ. ನಂತರ ಇನ್ನೊಬ್ಬರು ಗುರುಗಳಾದ ಡಾಕ್ಟರ್ ಸತ್ಯನಾರಾಯಣ ಅವರಲ್ಲಿ ಮಾಸ್ಟರ್ ಡಿಗ್ರಿಯವರೆಗೆ ಕಲಿತೆ. ನನಗೆ ರಾಜಕ್ರಿಯಾ ರೇಖಿ, ಏಂಜಲ್ಸ್ ಕಲಿಯುವ ಆಸೆ ಆಸಕ್ತಿ ನನಗೆ ಇತ್ತು. ನನಗೆ ಯಾರೂ ಗುರುಗಳು ಸಿಗಲಿಲ್ಲ. ನಂತರ ಯೂಟ್ಯೂಬಲ್ಲಿ ಹೊನ್ನಾವರದ ಕೃಷ್ಣಾಚಾರ್ಯ ಅವರ ವಿಡಿಯೋ ನೋಡಿದೆ. ನನಗೆ ಆಗ ಕಲಿಯುವ ಆಸಕ್ತಿ ಆಯಿತು. ನಂತರ ನಾನು ಅವರಿಂದ ರಾಜಕ್ರಿಯಾ ರೇಖಿ, ಏಂಜಲ್ಸ್ಗಳನ್ನು ಮಾಸ್ಟರ್ ಡಿಗ್ರಿಯವರೆಗೆ ಕಲಿತೆ. ನನಗೆ ಅದನ್ನು ಕಲಿತ ನಂತರ ತುಂಬ ಪ್ರಯೋಜನಗಳು ಆಯಿತು. ನಂತರ ಅವರಿಂದಲೇ ರೇಖಿ ಗ್ರ್ಯಾಂಡ್ ಮಾಸ್ಟರನ್ನು ಮಾಡಿದೆ. ನಂತರ ನಾನು ಪೆಂಡುಲಮ್, ಸುಜೋಕ್ ಮತ್ತು ಆತ್ಮ ಸಂಮೋಹನವನ್ನು ಕಲಿತೆ. ಈಗ ನಾನು ರೇಖಿ, ರಾಜಕ್ರಿಯಾ ರೇಖಿ, ಏಂಜಲ್ಸ್ಗಳನ್ನು ಬೇರೆಯವರಿಗೂ ಕಲಿಸುತ್ತಿದ್ದೇನೆ. ನನ್ನ ಹತ್ತಿರ ತುಂಬ ಜನರು ಕಲಿಯಲು ಬರುತ್ತಿದ್ದಾರೆ. ಈ ವಿದ್ಯೆಗಳು ತುಂಬ ಪ್ರಯೋಜನಗಳಿವೆ. ಇದನ್ನು ಎಲ್ಲರೂ ಕಲಿಯಬೇಕು ಎಂದು ನನ್ನ ವಿನಂತಿ. ಧನ್ಯವಾದಗಳು.